ಅಂತೀವಿ ನಮ್ಮ ವಸಂತ. ನಂಗೆ ಅಳುನೇ ಬರುತ್ತೆ ನಿಜವಾಗ್ಲೂ ಮುಂಚತಿ.
ಅಳಬಾರ್ದು.
ಆದ್ರೆ ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟಾಗಿ ಮಾತಾಡಿದೀರಾ. ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ಅವ್ಳು ತಪ್ಪು ಮಾಡಿದಾಳೋ ಮಾಡಿಲ್ವೋ ದಿವ್ಯಾ ಬಂದ್ಮೇಲೆ ಗೊತ್ತಾಗುತ್ತೆ. ಅವಳ ಕೆಲ್ಸ ಅವಳು ಮಾಡಿದಾಳೆ. ನಿಮ್ ದರ್ಶನ್ ಬೇ ದರ್ಶನ್ ಅವ್ರು ಎಲ್ಲಾರ್ಗು ಬೇಕಾಗಿರೋರೆ. ಅವ್ರು ನಮ್ಗೂ ದರ್ಶನ್ ಅಂದ್ರೆ ಇಷ್ಟ, ನಮ್ಮ ಮಕ್ಳಿಗೂ ಇಷ್ಟ, ನಮ್ಮ ಮಗನಿಗೂ ಇಷ್ಟ. ಅಂದ್ರೆ ಅವಳಿಗೆ ಏನ್ ಕೆಲ್ಸ ಕೊಟ್ಟಿದಾರೋ ಅದನ್ ಮಾತ್ರ ಮಾಡಿದಾರಪ್ಪ. ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾಳೆ. ಅದುವರೆಗೂ ನೀವು ಕೆಟ್ಟದಾಗೆಲ್ಲ ಹಿಂಗ್ ವೈರಲ್ ಮಾಡ್ಬೇಡಿ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು. ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾನ್ ಕೇಳ್ಕತ್ತಿದ್ದೀರ ಹೊರ್ತು ಅವ್ರೇನ್ ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕತ್ತೇನೆ. ಈ ಟಿವಿಲೂ ಕೆಲಸ ಮಾಡ್ತಿದ್ಲು, ರಾಜ್ ನ್ಯೂಸಲ್ಲೂ ಕೆಲಸ ಮಾಡ್ತಿದ್ಲು. ಆದ್ರೆ ಅವಳೇನ್ ಕೊಟ್ಟಿದ್ರೋ ಕೆಲ್ಸನ ಅದನ್ ಮಾತ್ರ ಮಾಡ್ತಿದ್ಲು. ನಿಮ್ಗೆ ಅಷ್ಟು ಇದಿದ್ರೆ BTV ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ, ನನ್ ಮಗಳ ಬಗ್ಗೆ ಮಾತ್ರ ಕೋಪ ತೀರ್ಸ್ಕೊಬೇಡಿ. ಅವಳು ಕೊಟ್ಟಿದ್ ಕೆಲ್ಸ ಮಾತ್ರ ಮಾಡ್ತಿದ್ರಪ್ಪ. ನಿಮ್ಮನೆ ಹೆಣ್ಮಕ್ಳನ್ನಂಗೆ ಅಂತ ತಿಳ್ಕೊಳ್ಳಿ ಅಷ್ಟೇ ನನ್ ಕೇಳೋದು. ನೀವ್ ಅನ್ಕೊಳ್ಳೋ ತರ ನನ್ ಮಗಳು ಕೆಟ್ಟೋಳಲ್ಲ. ನನ್ ಮಗಳೂನು ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವ್ಳು ಕೆಟ್ಟೋಳಲ್ಲ. ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರುನು ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೆ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದು ಹೊರತು ಅವ್ಳು ಕೆಟ್ಟ ಹುಡ್ಗಿ ಅಲ್ಲ. ನಿಮ್ ಇಷ್ಟು ದಿನ ನೀವ್ ಹೆಂಗ್ ಬೆಳೆಸಿದ್ರ ದಿವ್ಯನ ಅದೇ ರೀತಿ ಬೆಳೆಸ್ತೀರಾ, ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಪ್ಪ. ಅದು ಬಿಟ್ರೆ ನೀವು ಏನು ಕೇಳ್ಕೊಳ್ಳಲ್ಲ ನಿಮ್ಮ ದಿವ್ಯ ನಮ್ಮ ವಸಂತ. ನಂಗೆ ಅಳುನೇ ಬರುತ್ತೆ ನಿಜವಾಗ್ಲೂ ಮುಂಚತಿ.
ಅಳಬಾರ್ದು.
ಆದ್ರೆ ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟಾಗಿ ಮಾತಾಡಿದೀರಾ. ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ಅವ್ಳು ತಪ್ಪು ಮಾಡಿದಾಳೋ ಮಾಡಿಲ್ವೋ ದಿವ್ಯಾ ಬಂದ್ಮೇಲೆ ಗೊತ್ತಾಗುತ್ತೆ. ಅವಳ ಕೆಲ್ಸ ಅವಳು ಮಾಡಿದಾಳೆ. ನಿಮ್ ದರ್ಶನ್ ಬೇ ದರ್ಶನ್ ಅವ್ರು ಎಲ್ಲಾರ್ಗು ಬೇಕಾಗಿರೋರೆ. ಅವ್ರು ನಮ್ಗೂ ದರ್ಶನ್ ಅಂದ್ರೆ ಇಷ್ಟ, ನಮ್ಮ ಮಕ್ಳಿಗೂ ಇಷ್ಟ, ನಮ್ಮ ಮಗನಿಗೂ ಇಷ್ಟ. ಅಂದ್ರೆ ಅವಳಿಗೆ ಏನ್ ಕೆಲ್ಸ ಕೊಟ್ಟಿದಾರೋ ಅದನ್ ಮಾತ್ರ ಮಾಡಿದಾರಪ್ಪ. ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾಳೆ. ಅದುವರೆಗೂ ನೀವು ಕೆಟ್ಟದಾಗೆಲ್ಲ ಹಿಂಗ್ ವೈರಲ್ ಮಾಡ್ಬೇಡಿ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು. ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾನ್ ಕೇಳ್ಕತ್ತಿದ್ದೀರ ಹೊರ್ತು ಅವ್ರೇನ್ ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕತ್ತೇನೆ. ಈ ಟಿವಿಲೂ ಕೆಲಸ ಮಾಡ್ತಿದ್ಲು, ರಾಜ್ ನ್ಯೂಸಲ್ಲೂ ಕೆಲಸ ಮಾಡ್ತಿದ್ಲು. ಆದ್ರೆ ಅವಳೇನ್ ಕೊಟ್ಟಿದ್ರೋ ಕೆಲ್ಸನ ಅದನ್ ಮಾತ್ರ ಮಾಡ್ತಿದ್ಲು. ನಿಮ್ಗೆ ಅಷ್ಟು ಇದಿದ್ರೆ BTV ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ, ನನ್ ಮಗಳ ಬಗ್ಗೆ ಮಾತ್ರ ಕೋಪ ತೀರ್ಸ್ಕೊಬೇಡಿ. ಅವಳು ಕೊಟ್ಟಿದ್ ಕೆಲ್ಸ ಮಾತ್ರ ಮಾಡ್ತಿದ್ರಪ್ಪ. ನಿಮ್ಮನೆ ಹೆಣ್ಮಕ್ಳನ್ನಂಗೆ ಅಂತ ತಿಳ್ಕೊಳ್ಳಿ ಅಷ್ಟೇ ನನ್ ಕೇಳೋದು. ನೀವ್ ಅನ್ಕೊಳ್ಳೋ ತರ ನನ್ ಮಗಳು ಕೆಟ್ಟೋಳಲ್ಲ. ನನ್ ಮಗಳೂನು ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವ್ಳು ಕೆಟ್ಟೋಳಲ್ಲ. ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರುನು ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೆ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದು ಹೊರತು ಅವ್ಳು ಕೆಟ್ಟ ಹುಡ್ಗಿ ಅಲ್ಲ. ನಿಮ್ ಇಷ್ಟು ದಿನ ನೀವ್ ಹೆಂಗ್ ಬೆಳೆಸಿದ್ರ ದಿವ್ಯನ ಅದೇ ರೀತಿ ಬೆಳೆಸ್ತೀರಾ, ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಪ್ಪ. ಅದು ಬಿಟ್ರೆ ನೀವು ಏನು ಕೇಳ್ಕೊಳ್ಳಲ್ಲ ನಿಮ್ಮ.
ದಿವ್ಯ ವಸಂತರ ತಾಯಿ ವಿಡಿಯೋ ಮಾಡಿ ಕಣ್ಣೀರು ಹಾಕಿದ್ದಾರೆ.
ನನ್ನ ಮಗಳು ತಪ್ಪು ಮಾಡಿದಾಳೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕೆಟ್ಟದಾಗಿ ಕಮೆಂಟ್ ಹಾಕ್ಬೇಡಿ, ಟ್ರೋಲ್ ಮಾಡಬೇಡಿ. ಹೆಚ್ಚಾಗಿ ದರ್ಶನ್ ಅಭಿಮಾನಿಗಳೇ ಟ್ರೋಲ್ ಮಾಡ್ತಾ ಇದ್ರಿ, ದಯಮಾಡಿ ಅವಳಿಗೆ ಸಹಾಯ ಮಾಡಿ. ಅವಲತ್ತು ತೋಡ್ಕೊಂಡಿದ್ದಾರೆ. ಪ್ರತಿಯೊಂದು ತಾಯಿ ಮಕ್ಕಳು ತಪ್ಪು ಮಾಡಿದ್ರಿ, ಮಾಡದೆ ಹೋದ್ರು ಸಹ ಆ ಮಕ್ಕಳನ್ನ ಸಮರ್ಥನೆ ಮಾಡ್ಕೊಳ್ಳೋಳೆ ತಾಯಿ. ಒಂದು ಚಾನೆಲ್ನ ಆಂಕರ್ ಆಗಿದ್ದುಕೊಂಡು, ಬಿ ಟಿವಿನ ಆಂಕರ್ ಆಗಿದ್ದುಕೊಂಡು ರಾಜ್ ಟಿವಿನಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತೇಳಿ ಅವ್ರ ತಾಯಿ ಹೇಳ್ತಾರೆ, ಚಾನೆಲ್ ಅವ್ರು ಹೇಳಿದ ಕೆಲಸ ಮಾತ್ರ ನನ್ನ ಮಗಳು ಮಾಡಿದ್ಲು ಅಂತೇಳಿ. ಚಾನೆಲ್ನ ಮುಖ್ಯಸ್ಥರಿಗೆ ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು, ವ್ಯೂಸ್ ಬೇಕು, ಅವ್ರ ಚಾನೆಲ್ ನಡಿಬೇಕು, ಯೂಟ್ಯೂಬ್ ಓಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಓಡಬೇಕು. ಹಾಗಂತೇಳಿ ಹೆಣ್ಣು ಮಕ್ಕಳಿಗೆ ಎಲ್ಲವನ್ನೂ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ಎಲ್ಲವೂ ಸರಿನಾ ಅದು? ಅವತ್ತು ಅವ್ರ ತಾಯಿ ಹೇಳ್ಬೇಕಾಗಿತ್ತಲ್ಲ, ನೀನ್ ಮಾಡ್ತಾರೋ ಸರಿ ಇಲ್ಲ ಅಂತೇಳಿ. ಇವತ್ತು ಬಿ ಟಿವಿ ಮೇಲೆ ರಜನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನೆಲ್ ಅವರು ಕೇಸ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಮಾನ ಮಾನಹಾನಿ ಕೇಸನ್ನ ಹಾಕಿದ್ದಾರೆ. ಯಾಕೆ ಮಾಡಿದ್ದಾರೆ? ದರ್ಶನ್ ಅಭಿಮಾನಿಗಳನ್ನ ಕೆದಕಿ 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 ಮತ್ತಷ್ಟು ಜಾಸ್ತಿ ಮಾಡಿಕೊಂಡ್ರು, ಅದಕ್ಕೆ ಕೇಸ್ ಮಾಡಿದ್ದಾರೆ ಅವರು. ಇಲ್ಲ ಸಲ್ಲದನ್ನ ಸೃಷ್ಟಿ ಮಾಡಿ ಹೇಳಿದ್ರು, ಅದಕ್ಕೋಸ್ಕರ ಕೇಸ್ ಮಾಡಿದ್ದಾರೆ ಅವರು. ಇವತ್ತು ಹನಿ ಟ್ರಾಪ್ ಅಂತಾರೆ, ಸ್ಪಾ ಮೇಲ್ಗಡೆ ಏನು ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತಾರೆ, ಎಂಟು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ರು ಅಂತಾರೆ. ಆ ಆಡಿಯೋ ಎಲ್ಲ ಔಟ್ ಆಗಿದೆ. ತಪ್ಪಿಸ್ಕೊಂಡು ಕೇರಳದಲ್ಲಿದ್ದ ದಿವ್ಯ ವಸಂತ, ಅಲ್ಲಿಂದ ಪೊಲೀಸ್ನವ್ರು ಕರ್ಕೊಂಬಂದು ಇವತ್ತು ಜೈಲಿನಲ್ಲಿ ಕೂಡ ಹಾಕಿದ್ದಾರೆ. ಯಾರು ತಪ್ಪಿದು? ಒಂದು ಹ್ಯಾಂಕರ್ ಆಗಿದ್ದಂಥ ಹೆಣ್ಣು ಮಗಳಿಗೆ ನಮ್ಮ ಚಾನೆಲ್ನ ಮುಖ್ಯಸ್ಥ ಈ ರೀತಿ ಹೇಳ್ತಾ ಇದ್ದಾರೆ, ನಾನು ಮಾಡ್ಬೋದಾ? ಸ್ಕ್ರಿಪ್ಟ್ ರೈಟರ್ ಬರ್ಕೊಟ್ಟಿದ್ದಾನೆ, ಇದನ್ನು ನಾನು ಓದ್ಬೋದಾ? ಇವೆಲ್ಲ ಪರಿಜ್ಞಾನ ಇರೋದಿಲ್ವಾ? ಅವ್ರ ತಾಯಿಗೆ ಇವತ್ತು ನೋವು ಆಗ್ತಾ ಇದೆ ಸತ್ಯ, ನೋವು ಆಗುತ್ತೆ, ಪ್ರತಿಯೊಂದು ತಾಯಿಗೆ ನೋವು ಆಗುತ್ತೆ ಸತ್ಯ. ಜವಾಬ್ದಾರಿಯುತವಾದಂತಹ ಚಾನೆಲ್ನ ಮುಖ್ಯಸ್ಥರು ಅಜಿತ್ ಹನುಮಕ್ಕನವ್ರು ಮಾಡ್ಲಿಲ್ವಾ? ಜಯಪ್ರಕಾಶ್ ಶೆಟ್ರು ಒಂದು ಸೀರಿಯಸ್ ಆದಂತಹ ವಿಚಾರವನ್ನ ಶೆಟ್ಟಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡಿಲ್ವಾ? ಸಂಭ್ರಮಾಚರಣೆ ಮಾಡಿಲ್ವಾ? ಏಳು ಕೋಟಿ ವ್ಯೂಸ್ ಆಗಿದೆ ಅಂತೇಳಿ ಸಂಭ್ರಮಾಚರಣೆ ಮಾಡಿಲ್ವಾ? ಸ್ಟುಡಿಯೋಗೆ ಕರೆಸ್ಕೊಂಡು ಒಂದು ಸ್ಟೋರಿ ಮಾಡಿಲ್ವಾ? ಇದು ನಮ್ಮ ಚಾನೆಲ್ಗಳು ಇವತ್ತು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾವೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ. ಚಾನೆಲ್ಗಳು ಇವತ್ತು ಜನರಿಗೆ ಒಂಥರ ನಗೆಪಾಟ್ಲಾಗಿದ್ದಾರೆ. ಪತ್ರಕರ್ತರು ಇವತ್ತೆಲ್ಲ ಟ್ರೋಲ್ಗಳಿಗೆ ಒಳಪಡ್ತಾ ಇದ್ದಾರೆ. ಅಜಿತ್ ಹನುಮಕ್ಕನವರು ಇರ್ಬೋದು, ರಂಗಣ್ಣ ಇರ್ಬೋದು, ಜಯಪ್ರಕಾಶ್ ಶೆಟ್ಟಿ ಇರ್ಬೋದು, ಇವರೆಲ್ಲರೂ ಸಹ ಟ್ರೋಲರ್ ಟ್ರೋಲರ್ಗಳಿಗೆ ಏನೋ ಆಹಾರವಾಗಿ ಹೋಗ್ತಾ ಇದ್ದಾರೆ. ಜೊತೆಗೆ ದಿವ್ಯಾ ವಸಂತನೂ ಅಷ್ಟೇನೆ. ಇದು ವಾಸ್ತವ ಸತ್ಯ. ಪಾಪ ದಿವ್ಯ ವಸಂತರ ತಾಯಿ ಕಣ್ಣೀರಾಕಿದ್ದನ್ನ ನೋಡಿದಾಗ ಬಹಳ ಬೇಸರ ಆಗುತ್ತೆ. ಇಂತಹ ಮಕ್ಕಳು ನಾವು ಏನ್ ಮಾಡಬೇಕು, ಯಾವ ದಾರಿಗೆ ಹೋಗ್ತಾ ಇದೀವಿ ಅಂತೇಳಿ ಮಕ್ಕಳು ತಿಳ್ಕೊಳ್ಬೇಕಾಗಿತ್ತು. ಅವರು ಮಾಡಿದ ತಪ್ಪಿಗೆ ಇವತ್ತು ತಾಯಿಯಾದವರು ಬಂದು ನನ್ನ ಮಗಳಿಗೆ ತೊಂದರೆ ಕೊಡಬೇಡಿ ಅಂತ ಕೇಳುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು.
ಇದು ದಿವ್ಯ ವಸಂತ ಒಂದು ನೆಪ ಮಾತ್ರ. ದಿವ್ಯ ವಸಂತರನ್ನ ಬಳಸ್ಕೊಂಡು ಏನು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರು ಇರ್ತಾರಲ್ಲ, ವ್ಯೂಸ್ಗೋಸ್ಕರವಾಗಿ, ಟಿ ಆರ್ ಪಿಗೋಸ್ಕರವಾಗಿ ಇಂಥ ಹೆಣ್ಣು ಮಗಳ ಕೈಯಲ್ಲಿ ಸ್ಕ್ರಿಪ್ಟನ್ನು ಬರೆದು ಇಂಥ ಹೆಣ್ಣು ಮಕ್ಕಳ ಕೈಯಲ್ಲಿ ಸ್ಟೋರಿ ಮಾಡಿಸ್ತಾರಲ್ಲ, ಅವ್ರು ಯಾವುದೇ ಸಮಸ್ಯೆಗೆ ಸಿಗಾಕೊಳ್ಳೋದಿಲ್ಲ, ಎಲ್ಲ ಸೇಫ್ ಆಗ್ತಾರೆ. ಸಮಸ್ಯೆ ಸಿಗಾಕೊಳ್ಳೋರು ಇಂಥವ್ರು. ಚೆಲ್ಲ ಚೆಲ್ಲಾಗೆ ರ್ಯಾಪ್ ಸಾಂಗ್ಗಳನ್ನು ಮಾಡಿದಾಗ ಅವ್ರ ತಾಯಿ ಹೇಳ್ಬೇಕಾಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಜನ ಟ್ರೋಲ್ ಮಾಡ್ತಾರೆ, ಕಮೆಂಟ್ ಹಾಕ್ತಾರೆ, ಈ ಥರ ಮಾಡಬಾರ್ದಮ್ಮ ಅಂತ ಹೇಳ್ಬೇಕಾಗಿತ್ತು. ಅವಾಗೇನು ಹೇಳಲೇ ಇಲ್ಲ. ಇವತ್ತು ನನ್ನ ಮಗಳಿಗೆ ತೊಂದರೆ ಕೊಡಬೇಡಿ, ದರ್ಶನ್ ಅಭಿಮಾನಿಗಳೇ ತೊಂದರೆ ಕೊಡ್ತಾರೆ ಅಂದರೆ ದರ್ಶನ್ ಜೈಲಿಗೆ ಹೋದಾಗ ದರ್ಶನ್ನ ಟಾರ್ಗೆಟ್ ಮಾಡಿಕೊಂಡು ಆ ಚಾನೆಲ್ನ ಮುಖ್ಯಸ್ಥ ಹೇಳ್ದ ಅಂತ ಹೇಳ್ಬಿಟ್ಟು ಇವ್ರು ಏನೇನೆಲ್ಲ ಮಾಡಿದ್ರು. ಇದೇ ದಿವ್ಯ ವಸಂತ ಏನೇನು ಮಾಡಿದ್ರು, ಅದ್ರೊಳಗಡೆ ಯಾರೋ ಒಂದು ಹೆಣ್ಮಗಳಿದ್ದಾಳೆ, ಆ ಹೆಣ್ಮಗಳು ಏನೇನು ಹೇಳಿದ್ರು, ಆ ಚಾನೆಲ್ನವ್ರು ಏನೇನು ಹೇಳಿದ್ರು, ಏನೇನು ಮಾಡಿದ್ರು, ಅಜಿತ್ ಹನುಮಕ್ಕನವ್ರು ಏನೇನು ಮಾಡಿದ್ರು, ಎಲ್ಲವನ್ನು ಜನ ನೋಡ್ತಾ ಇದ್ದಾರೆ. ಅಭಿಮಾನಿಗಳು ಅಭಿಮಾನದಿಂದ ತನ್ನ ನಟನಿಗೆ ಯಾರಾದರೂ ಏನಾದರೂ ಮಾಡಿದ್ರೆ ಅದನ್ನು ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಳ್ತಾರೆ, ಟ್ರೋಲ್ ಮಾಡೋಕೆ ನಿಂತ್ಕೊಳ್ತಾರೆ. ಇದು ವಾಸ್ತವ, ಇವತ್ತಿನ ಕತೆ ಅಲ್ಲ, ಅನಾದಿ ಕಾಲದಿಂದಲೂ ಅಭಿಮಾನಿಗಳ ಮನಸ್ಥಿತಿ ಹೀಗೆ ಇರುತ್ತೆ. ದಯಮಾಡಿ ದಿವ್ಯ ವಸಂತರ ತಾಯಿ ಏನು ಮನವಿ ಮಾಡ್ಕೊಂಡಿದ್ದಾರೋ, ಹೆಣ್ಣುಮಗಳ ಪರವಾಗಿ ತಾಯಿ ಮನವಿ ಮಾಡ್ಕೊಂಡಿದ್ದಾರೆ, ಯಾರೂ ಸಹ ಕೆಟ್ಟ ಕಮೆಂಟನ್ನು ಮಾಡೋಕೆ ಹೋಗ್ಬೇಡಿ, ಟ್ರೋಲ್ಗಳನ್ನು ಮಾಡೋಕೆ ಹೋಗ್ಬೇಡಿ. ಅವರ ನೋವಿನಿಂದ ಹೇಳ್ಕೊಂಡಿದ್ದಾರೆ, ಅವರ ತಾಯಿಯ ಮಾತಿಗೆ ಬೆಲೆ ಕೊಡಿ. ಆ ಹೆಣ್ಣುಮಗಳು ಹೊರಗಡೆ ಬರಲಿ, ಜಾಮೀನ್ ಮೇಲೆ ಹೊರಗಡೆ ಬರ್ತಾಳೆ. ಸತ್ಯ ಏನು ಅಂತ ಮನಸ್ಸಿಗೆ ಅನ್ಸಿದ್ರೆ ಜನರ ಮುಂದೆ ಹೇಳಲಿ, ಯಾರಿದ್ರ ಹಿಂದ್ಗಡೆ ಯಾರು ಬೊಂಬೆ ಆಟ ಯಾರು ಆಡಿಸಿದ್ರು ಅಂತ ಹೇಳಲಿ, ಜನರಿಗೆ ಗೊತ್ತಾಗಲಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.